ನಾನು ಮೂಲತಃ ಕೊಡಗಿನ ಗೋಣಿಕಪ್ಪನ ನಿವಾಸಿ ನಾನು ಸಣ್ಣದರಿಂದಲೇ ದರ್ಶನ ಎತ್ತಿ ಆರಿಸಿರ್ತೇನೆ ಯಾಕೆಂದರೆ ಮೀನಕ್ಕ ನನ್ನ ಅಕ್ಕ ಆಗಬೇಕು ನಮ್ಮ ತಾಯಿ ಕಡೆ ಸಂಬಂಧ ಆಗಿರುವಾಗ ಆ ಪುಟ್ಟ ಮಗು ಅವತ್ತು ಎತ್ತಿ ಆರಿಸಿದ ಮಗು ಇವತ್ತು ಒಂದು ಕ್ರೈಮ್ ಹಿನ್ನೆಲೆಯಲ್ಲಿ ಇವತ್ತು ಜೈಲು ಪಾಲಾಗಬೇಕಾದ ಸ್ಥಿತಿ ನಿಜಕ್ಕೂ ಬೇಸರ ಆಗ್ತದೆ ಹಿಂದೆ ಕೂಡ ಪತ್ನಿ ವಿಜಯಲಕ್ಷ್ಮಿಯವರ ಮೇಲೆ ಅಲ್ಲೆ ಮಾಡಿ ಪರಪನಾಗರ ಜೈಲಿಗೆ ಸೇರಿದ ಘಟನೆ ಕೂಡ ನಡೆದಿತ್ತು ಇದರ ನಡುವೆ ಕೂಡ ಅವರ ಒಂದು ತಾಯಿಯ ಆಸ್ತಿ ಅಂದರೆ ತಂದೆ ತಾಯಿ ಆಸ್ತಿಯಲ್ಲಿ ಸಮಪಾಲು ಬೇಕು ಹೇಳಿ ಮೀನಕ್ಕ ಕೂಡ ಹೋರಾಟ ಮಾಡಿದರು ಹಾಗೆ ಪೊನ್ನಪೇಟೇಲಿ ಬಂದು ದರ್ಶನ್ ಅವರ ಅವರ ಅಂದರೆ ಮೀನಕ್ಕ ಎಲ್ಲ ಸೇರಿ ಅದೊಂದು ಮನೆ ಧ್ವಂಸ ಪ್ರಕರಣ ಕೂಡ ನಡೀತದೆ ಆಗ ಅವರು ಸಹೋದರ ಬೆಂಗಳೂರಿನ ಚಾಮರಾಜ ಅಂತ ಹೇಳೋರು ಅದರ ಬಗ್ಗೆ ಪೊನ್ನಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತಾರೆ ಹಾಗೂ ಅದರ ಒಂದು ಏನಿದೆ ಆ ಒಂದು ಕೇಸ್ ಈಗಲೂ ಪೊನ್ನಪೇಟೆ ನ್ಯಾಯಾಲಯದಲ್ಲಿ ನಡೀತಾ ಇದೆ ಅದು ಇನ್ನೂ ಇತ್ಯರ್ಥ ಆಗಿರೋದಿಲ್ಲ ಬಟ್ ಇದೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಏನೇಳಿ ಹುಟ್ಟೂರು ಅವ್ರದ್ದು ಕೊನ್ನಪೇಟೆ ಹೊನ್ನಪೇಟೆಯಲ್ಲಿ ಇದೆಲ್ಲ ಒಂದು ಅವರು ಸಹೋದರ ಸಹೋದರಿಯಲ್ಲಿ ಸೇರಿ ಒಂದು ಕಡೆ ಕೂತು ಅದನ್ನ ಇತ್ಯರ್ಥ ಮಾಡ್ಕೊಳ್ಬೋದಿತ್ತು ಆಸ್ತಿಯಲ್ಲಿ ಏನಿದೆ ಅದು ಆಸ್ತಿ ಮಾರಾಟ ಮಾಡಿ ಸಮಪಾನ ಮಾಡ್ಕೊಳ್ಳೋದ ಏನೋ ಮಾಡ್ಕೊಳ್ಬೋದಿತ್ತು ಅವಕಾಶಗಳಿತ್ತು ಆದ್ರೆ ಅದು ಈ ತರ ಏಕಾಏಕಿ ಸಹೋದರಿಗೆ ತಿಳಿಯದೆ ಧ್ವಂಸ ಮಾಡಿದ್ದು ಕೂಡ ಒಂದು ನ್ಯಾಯಾಲಯದ ಪೊಲೀಸ್ ಸ್ಟೇಷನ್ ಮೆಟ್ಟಲೆ ಕೂಡ ನಮಗೊಂದು ನೋವಿನ ವಿಚಾರ ಯಾಕಂದ್ರೆ ಅವನ ಪ್ರಗತಿಯನ್ನು ನಾವು ಆರೈಸಿದ್ವಿ ಯಾಕಂದ್ರೆ ನಾವು ಅವರನ್ನೇನು ಅವನು ನಾಟ ಮಹಾನಟ ಆದ್ಮೇಲೆ ನಾವೇನು ಅವನ ದೊಡ್ಡ ಭೇಟಿಯನ್ನು ಮಾಡಲಿಲ್ಲ ಆದರೆ ಅವನು ಒಮ್ಮೆ ಪತ್ನಿಗೆ ಅಲ್ಲೆ ಮಾಡಿ ನಾನು ಮೂಲತಃ ಕೊಡಗಿನ ಗೋಣಿಕಪ್ಪನ ನಿವಾಸಿ ನಾನು ಸಣ್ಣದ್ರಿಂದಲೇ ದರ್ಶನ ಎತ್ತಿ ಆಡಿಸಿರ್ತೇನೆ ಯಾಕಂದ್ರೆ ಮೀನಕ್ಕ ನನ್ನ ಅಕ್ಕ ಆಗಬೇಕು ನಮ್ಮ ತಾಯಿ ಕಡೆ ಸಂಬಂಧ ಆಗಿರುವಾಗ ಆ ಪುಟ್ಟ ಮಗು ಅವತ್ತು ಎತ್ತಿ ಆಡಿಸಿದ ಮಗು ಇವತ್ತು ಒಂದು ಕ್ರೈಮ್ ಹಿನ್ನೆಲೆಯಲ್ಲಿ ಇವತ್ತು ಜೈಲು ಪಾಲಾಗಬೇಕಾದ ಸ್ಥಿತಿ ನಿಜಕ್ಕೂ ಬೇಸರ ಆಗ್ತದೆ ಹಿಂದೆ ಕೂಡ ಪತ್ನಿ ವಿಜಯಲಕ್ಷ್ಮಿಯವರ ಮೇಲೆ ಅಲ್ಲೆ ಮಾಡಿ ಪರಪನಾಗರ ಅವರ ಜೈಲಿಗೆ ಸೇರಿದ ಘಟನೆ ಕೂಡ ನಡೆದಿತ್ತು ಇದರ ನಡುವೆ ಕೂಡ ಅವರ ಒಂದು ತಾಯಿ ಆಸ್ತಿ ಅಂದರೆ ತಂದೆ ತಾಯಿ ಆಸ್ತಿಯಲ್ಲಿ ಸಮಪಾಲು ಬೇಕು ಅಂತೇಳಿ ಮೀನಕ್ಕ ಕೂಡ ಹೋರಾಟ ಮಾಡಿದರು ಹಾಗೆ ಪೊನ್ನಂಪೇಟೆಯಲ್ಲಿ ಬಂದು ದರ್ಶನ್ ಅವರ ಅವರ ಅಂದರೆ ಮೀನಕ್ಕ ಎಲ್ಲ ಸೇರಿ ಅದೊಂದು ಮನೆ ಧ್ವಂಸ ಪ್ರಕರಣ ಕೂಡ ನಡೀತದೆ ಆಗ ಅವರು ಸಹೋದರ ಬೆಂಗಳೂರಿನ ಚಾಮರಾಜ ಅಂತ ಹೇಳೋರು ಅದರ ಬಗ್ಗೆ ಪೊನ್ನಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತಾರೆ ಹಾಗೂ ಅದರ ಒಂದು ಏನಿದೆ ಆ ಒಂದು ಕೇಸ್ ಈಗಲೂ ಪೊನ್ನಪೇಟೆ ನ್ಯಾಯಾಲಯದಲ್ಲಿ ನಡೀತಾ ಇದೆ ಇನ್ನೂ ಇತ್ಯರ್ಥ ಆಗಿರೋದಿಲ್ಲ ಬಟ್ ಇದೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಹೇಳಿ ಹುಟ್ಟೂರು ಅವ್ರದ್ದು ಪೊನ್ನಪೇಟೆ ಪೊನ್ನಪೇಟೆಯಲ್ಲಿ ಇದೆಲ್ಲ ಒಂದು ಅವರು ಸಹೋದರ ಸಹೋದರಿಯಲ್ಲಿ ಸೇರಿ ಒಂದು ಕಡೆ ಕೂತು ಅದನ್ನು ಇತ್ಯರ್ಥ ಮಾಡ್ಕೊಳ್ಬೋದಿತ್ತು ಆಸ್ತಿಯಲ್ಲಿ ಏನಿದೆ ಅದು ಆಸ್ತಿ ಮಾರಾಟ ಮಾಡಿ ಸಮಪಾನ ಮಾಡ್ಕೊಳ್ಳೋದು ಏನೋ ಮಾಡ್ಕೊಳ್ಬೋದಿತ್ತು ಅವಕಾಶಗಳಿತ್ತು ಆದರೆ ಅದು ಈ ತರ ಏಕಾಏಕಿ ಸಹೋದರಿಗೆ ತಿಳಿಯದೆ ಧ್ವಂಸ ಮಾಡಿದ್ದು ಕೂಡ ಒಂದು ನ್ಯಾಯಾಲಯದ ಪೊಲೀಸ್ ಸ್ಟೇಷನ್ ಮೆಟ್ಟಲೆ ಏರಿದ್ದು ಕೂಡ ನಮಗೊಂದು ನೋವಿನ ವಿಚಾರ ಯಾಕಂದ್ರೆ ಅವನ ಪ್ರಗತಿಯನ್ನು ನಾವು ಹಾರೈಸಿದ್ವಿ ಯಾಕಂದ್ರೆ ನಾವು ಅವರನ್ನೇನು ಅವನು ನಾಟ ಮಹಾನಾಟ ಆದ್ಮೇಲೆ ನಾವೇನು ಅವನ ದೊಡ್ಡ ಭೇಟಿಯನ್ನು ಮಾಡಲಿಲ್ಲ ಆದ್ರೆ ಅವನು ಒಮ್ಮೆ ಪತ್ನಿಗೆ ಅಲ್ಲೇ ಮಾಡಿ